ಪಡಿತರ ಚೀಟಿದಾರರಿಗೆ ದಸರಾ ಶಾಕ್ ಕೊಟ್ಟಿದೆ ಸರ್ಕಾರ. ಅನ್ನಭಾಗ್ಯ ಪಡಿತರಕ್ಕೆ ಬ್ರೇಕ್ ಹಾಕಲು ಸರ್ಕಾರ ಮುಂದಾಗಿದೆ. ಪಡಿತರ ಧಾನ್ಯ ಪಡೆಯಲು ಬಂದ ಸಾರ್ವಜನಿಕರಿಗೆ ಎದುರಾಗಿದೆ ಶಾಕ್. ನ್ಯಾಯಬೆಲೆ ಅಂಗಡಿಯ ಮುಂದೆ ಕಾರ್ಡ್ ಡಿಲೀಟ್ ಆಗಿರುವಂತಹ ನೋಟಿಸ್ ಕಂಡುಬಂದಿದೆ. ನೋಟಿಸ್ ಬೋರ್ಡ್ನಲ್ಲಿ ಹೆಸರು ನೋಡಿ ದಂಗಾಗಿದ್ದಾರೆ ಜನರು. ನೋಟಿಸ್ ಅನ್ನ ನೋಡಿ ಭಯಭೀತರಾಗಿದ್ದಾರೆ ಪಡಿತರ ಚೀಟಿದಾರರು. ನೆಲಮಂಗಲ ತಾಲೂಕಿನ ಎಲ್ಲಾ ನ್ಯಾಯಬೆಲೆ ಅಂಗಡಿಯಲ್ಲೂ ಕೂಡ ಪಡಿತರ ಕಾರ್ಡ್ ಪರಿಷ್ಕರಣೆ ಮಾಡಲಾಗಿದೆ. ನೆಲಮಂಗಲ ತಾಲೂಕಿನಲ್ಲಿ ಸುಮಾರು 4000 ಪಡಿತರ ಕಾರ್ಡ್ ನೋಟಿಸ್ ಇರುವ ಆಹಾರ ಇಲಾಖೆ ಇದೆ. ಇಲಾಖೆ ಕಾರ್ಯಕ್ಕೆ ಸಾರ್ವಜನಿಕರಲ್ಲಿ ಆತಂಕ ಹೆಚ್ಚಾಗಿದೆ. ಪಡಿತರ ಚೀಟಿದಾರರಿಗೆ ದಸರಾ ಶಾಕ್ ಕೊಟ್ಟಿದೆ ಸರ್ಕಾರ. ಅನ್ನಭಾಗ್ಯ ಪಡಿತರಕ್ಕೆ ಬ್ರೇಕ್ ಹಾಕಲು ಸರ್ಕಾರ ಮುಂದಾಗಿದೆ. ಪಡಿತರ ಧಾನ್ಯ ಪಡೆಯಲು ಬಂದ ಸಾರ್ವಜನಿಕರಿಗೆ ಎದುರಾಗಿದೆ ಶಾಕ್. ನ್ಯಾಯಬೆಲೆ ಅಂಗಡಿಯ ಮುಂದೆ ಕಾರ್ಡ್ ಡಿಲೀಟ್ ಆಗಿರುವಂತಹ ನೋಟಿಸ್ ಕಂಡುಬಂದಿದೆ. ನೋಟಿಸ್ ಬೋರ್ಡ್ನಲ್ಲಿ ಹೆಸರು ನೋಡಿ ದಂಗಾಗಿದ್ದಾರೆ ಜನರು. ನೋಟಿಸ್ ಅನ್ನ ನೋಡಿ ಭಯಭೀತರಾಗಿದ್ದಾರೆ ಪಡಿತರ ಚೀಟಿದಾರರು. ನೆಲಮಂಗಲ ತಾಲೂಕಿನ ಎಲ್ಲಾ ನ್ಯಾಯಬೆಲೆ ಅಂಗಡಿಯಲ್ಲೂ ಕೂಡ ಪಡಿತರ ಕಾರ್ಡ್ ಪರಿಷ್ಕರಣೆ ಮಾಡಲಾಗಿದೆ. ನೆಲಮಂಗಲ ತಾಲೂಕಿನಲ್ಲಿ ಸುಮಾರು 4000 ಪಡಿತರ ಕಾರ್ಡ್ ನೋಟಿಸ್ ಇರುವ ಆಹಾರ ಇಲಾಖೆ ಇದೆ. ಇಲಾಖೆ ಕಾರ್ಯಕ್ಕೆ ಸಾರ್ವಜನಿಕರಲ್ಲಿ ಆತಂಕ ಹೆಚ್ಚಾಗಿದೆ. ವಾರ್ಷಿಕ 1,20,000 ಆದಾಯ ತೋರಿಸಿ ನೋಟಿಸ್, IT ಇದೆಯಾ, ಆಸ್ತಿ ಇದೆಯಾ ಅನ್ನೋ ರೀತಿಯಲ್ಲಿ ನೋಟಿಸ್ ಅನ್ನ ನೀಡಲಾಗಿದೆ. ಪಡಿತರ ಅಂಗಡಿಯಲ್ಲಿ ಧಾನ್ಯ ಪಡೆಯಲು ಬಂದವರಿಗೆ ಇದೀಗ ಶಾಕ್ ಎದುರಾಗಿದೆ.